ತಮ್ಮ ಗಮನಕ್ಕೆ ತಂದೆ.
ಬಿಟ್ಬಿಡಿ, ಅದ್ ಬಿಟ್ಬಿಡಿ.
Ravishankar D.
ಅಧ್ಯಕ್ಷರೇ, KRS ಅಣೆಕಟ್ಟಿನ ಹಿನ್ನೀರಿನ ಮುಳುಗಡೆಯಾಗಿರುವ KRSನ KR ನಗರ ತಾಲೂಕಿನ ಗ್ರಾಮಗಳಲ್ಲಿ ಬಹಳಷ್ಟು ಜಮೀನಿನಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಮುಳುಗಡೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಭತ್ತದ ಕಟಾವು ಮಾಡಲಾಗದೆ ರೈತರು ಅಪಾರ ನಷ್ಟ ಉಂಟಾಗಿರೋದ್ರಿಂದ ಪರಿಹಾರವನ್ನು ಒದಗಿಸಿಕೊಡ್ಬೇಕಂತೇಳಿ ಮಾನ್ಯ ಕೃಷಿ ಸಚಿವರ ಗಮನಕ್ಕೆ ಸೆಳೆಯುವುದಕ್ಕೆ ಪ್ರಯತ್ನ ಪಡ್ತೇವೆ.
Okay
ಮಾನ್ಯ ಸಭಾಧ್ಯಕ್ಷರೇ, ಅದು ನಾವು ಜಿಲ್ಲಾಧಿಕಾರಿಗಳಿಗೆ ಹೇಳ್ತೇವೆ, ಅಲ್ಲಿ ಸರ್ವೆ ಆಗಿದೆ ಅಂತ ನಾನು, ಯಾಕಂದ್ರೆ ಎಲ್ಲ ಸರ್ವೆ ಮುಗಿದಿದೆ, ಈಗ ಸರ್ವೆ ಮುಗಿದು ಪರಿಹಾರವನ್ನು ಕೊಡುವ ಹಂತದಲ್ಲಿ ಇದೆ. ಬಹುತೇಕ ಪರಿಹಾರ ಪಾವತಿ ಆಗಿದೆ ಬೆಳೆ ಹಾನಿ ಆದಂತ ರೈತರಿಗೆ. ಇದು ಈಗಾಗ್ಲೇ ಆ ಪ್ರಕ್ರಿಯೆ ಮುಗಿದು ಅಂದ್ರೆ ಮುಗಿದೋಗಿದೆ, ಅಂದ್ರೆ ಸರ್ವೆ ಎಲ್ಲ ಆಗೋಗಿದೆ, ಪೇಮೆಂಟ್ ಸ್ಟೇಜ್ಗೆ ಬಂದ್ಬಿಟ್ಟಿದೆ. ಬಹುಶಃ ಇವ್ರದ್ದು ಅಲ್ಲಿ ಬೆಳೆ ಹಾನಿ ಆಗಿದ್ರೆ ಅದರಲ್ಲಿ ಸೇರ್ಕೊಂಡಿರುತ್ತೆ ಅಂತ ನಾನು ಭಾವಿಸ್ತೇನೆ. ಯಾವುದಕ್ಕೂ ನಾನು ಇನ್ನೊಂದು ಬಾರಿ ಕ್ರಾಸ್ ಚೆಕ್ ಮಾಡ್ಕೊಳ್ತೇನೆ ಸಭಾಧ್ಯಕ್ಷರೇ.
ಓಕೆ.
ಅಧ್ಯಕ್ಷರೇ, ಸಚಿವರು ಉತ್ತರವನ್ನು ಕೊಟ್ಟರು. ಆದರೆ ಇದು ಈಗ ಒಂದು 15 ದಿವಸ ಒಳಗಡೆ ಆಗಿ ಈ ಸಮಸ್ಯೆ ಉದ್ಭವ ಆಗಿರ್ತಕ್ಕಂಥದ್ದು. ಏನು ಅಂತ ಹೇಳಿದ್ರೆ, ನಮ್ಮ KRSನ ಅಣೆಕಟ್ಟಿನಲ್ಲಿ 124.50 ಅಡಿಯ ನೀರಿನ ಪ್ರಮಾಣವನ್ನ ಇಟ್ಕೊಂಡಿರ್ತಾರೆ. ಆದರೆ ಈ ವರ್ಷ 124.80 ಅಡಿ ತನಕ ನೀರಿನ ಪ್ರಮಾಣವನ್ನ ಹೆಚ್ಚಳ ಮಾಡೋದ್ರಿಂದ ಬಹಳಷ್ಟು ನಮ್ಮ ಹಿಡುವಳಿ ಜಮೀನಿಗೆ ನೀರು ತುಂಬಿಕೊಂಡು ಅಲ್ಲಿ ಬೆಳೆ ನಷ್ಟ ಆಗಿರ್ತಕ್ಕಂಥದ್ದು. ಈಗ 15 ದಿವಸಗಳಿಂದ ಈಚೆಗೆ ನಾನೀಗಾಗಲೇ ನಮ್ಮ ಕೃಷಿ ಸಚಿವರ ಹತ್ರ ಕೂಡ ಮನವಿಯನ್ನು ಮಾಡಿಕೊಂಡಿದ್ದೇನೆ. ನೀರಿನ ಪ್ರಮಾಣವನ್ನ KRS ಅಣೆಕಟ್ಟಿನಲ್ಲಿ ಸ್ವಲ್ಪ ಇಳಿಸಬೇಕು. ಇಳಿಸಿದಂತ ಸಂದರ್ಭದಲ್ಲಿ ಆ ನೀರಿನ ಪ್ರಮಾಣ ಕಮ್ಮಿಯಾದಂತ ಸಂದರ್ಭದಲ್ಲಿ ಆ ಜಮೀನಿನ ನೀರು ಕಡಿಮೆ ಆಗುತ್ತೆ. ಆ ಸಂದರ್ಭದಲ್ಲಿ ರೈತರು ತಮ್ಮ ಬೆಳೆದ ಬೆಳೆಗಳನ್ನ ಕಟಾವು ಮಾಡ್ಕೊಳ್ಬಹುದು.
Okay.
ಜೊತೆಗೆ ಅಲ್ಲಿ ಯಾರ್ಯಾರಿಗೆ ಈ ಒಂದು ಸಮಸ್ಯೆಯಿಂದ ನೀರು ಹೆಚ್ಚಾದ್ರಿಂದ ಪರಿಹಾರ ಕೊಡಿಸೋ ನಿಟ್ಟಿನಲ್ಲಿ ಯಾರಿಗೆ ತೊಂದರೆ ಆಗಿದೆ ಅವ್ರಿಗೆ ಸೂಕ್ತವಾದಂತ ರೀತಿಯಲ್ಲಿ ಪರಿಹಾರವನ್ನ ಸರ್ಕಾರದಿಂದ ಮಾನ್ಯ ಸಚಿವರು ಕೊಡಿಸ್ಬೇಕಂತ ಹೇಳಿ ತಮ್ಮ ಮೂಲಕವಾಗಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ಆಯ್ತಲ್ಲ.
ಇದರಲ್ಲಿ ಏನೀಗಾಗಲೇ ತಹಸೀಲ್ದಾರ್ ಅವರು ಎಲ್ಲಾ ರೀತಿಯ ಸರ್ವೆಗಳನ್ನ ಮಾಡಿಸಿದ್ದಾರೆ. ನಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ 72 ಎಕರೆ ಭತ್ತ ಬೆಳೆಯುವಂತ ಜಮೀನು ಜೊತೆಗೆ 2 ಎಕರೆ
ಆಯ್ತು ರವಿಶಂಕರ್, ಈಗ
ಒಂದ್ ಸೆಕೆಂಡ್ ಅಧ್ಯಕ್ಷರೇ, ಒಂದು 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 ಹೇಳ್ತಾ ಇದ್ದೀನಿ.
ನಷ್ಟದ ಬಗ್ಗೆ ವರದಿ ಕೊಟ್ಟಿದಾರಲ್ಲ.
2 ಎಕರೆ ನಮ್ಮ ಏನು ಶುಗರ್ ಕೇನ್ ಬೆಳೆಯುವಂತ ಪ್ರದೇಶ, ಈ ಒಂದು ಹಾನಿಯಾಗಿರ್ತಕ್ಕಂಥ ಜಮೀನು, ಅದರಲ್ಲಿ ನಮ್ಮ ತಿಪ್ಪೂರು, ಕನಗನಹಳ್ಳಿ, ದೆಗ್ನಹಳ್ಳಿ ಗ್ರಾಮಕ್ಕೆ ಸೇರಿರ್ತಕ್ಕಂಥ 50 ಎಕರೆ ಒಂದು ಭತ್ತ ಬೆಳೆಯುವಂತ ಜಮೀನು, ಅದೇ ರೀತಿಯಲ್ಲಿ 2 ಎಕರೆ ಶುಗರ್ ಕೇನ್ ಬೆಳೆಯುವಂತ ಜಮೀನು, ಜೊತೆಗೆ ನಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಗೊರ್ಗುಂಡಿ, ಕಗ್ಗೆರೆ ಮತ್ತೆ ಅದರ ಅಡಿಯಲ್ಲಿ 10 ಎಕರೆ ಭತ್ತ ಬೆಳೆಯುವಂತ ಜಮೀನು, ಜೊತೆಗೆ ಮಾರ್ಚಳ್ಳಿ ಇರ್ಬೋದು, ಮೂಲೆಪೆಟ್ಲು ಇರ್ಬೋದು, ಅದರಲ್ಲಿ 12 ಎಕರೆ ಭತ್ತ ಬೆಳೆಯುವಂತ ಜಮೀನು ಬಹಳಷ್ಟು ರೀತಿಯಲ್ಲಿ ತೊಂದರೆ ಆಗಿ ಹಾನಿ ಉಂಟಾಗಿರ್ತಕ್ಕಂಥ ಜಮೀನಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನಿ ಸಂದರ್ಭದಲ್ಲಿ ನಮ್ಮ ರೈತರಿಗೆ ಸೂಕ್ತವಾದಂತ ರೀತಿಯಲ್ಲಿ ಪರಿಹಾರವನ್ನ ಸರ್ಕಾರದಿಂದ ಮಾನ್ಯ ಸಚಿವರು ಆ ಒಂದು ರೈತರಿಗೆ ಪರಿಹಾರವನ್ನು ಕೊಡಿಸುವ ಮೂಲಕವಾಗಿ ಅನುಕೂಲತೆಗಳನ್ನ ಮಾಡಿಕೊಡ್ಬೇಕಂತೇಳಿ ತಮ್ಮ ಮೂಲಕವಾಗಿ ನಾನು ಗಮನವನ್ನು ಸೆಳೀಲಿಕ್ಕೆ
ಓಕೆ.
ಮಾನ್ಯ ಸಭಾಧ್ಯಕ್ಷರೇ, ಈಗಾಗಲೇ ಸರ್ವೆ ಮಾಡಿಸಿದ್ದೇವೆ, ಪರಿಹಾರವನ್ನ ಆದಷ್ಟು ಶೀಘ್ರವಾಗಿ ಪಾವತಿ.
ಬಯಸ್ತೇನೆ.